ತಂದೆ ತಾಯಿಗಳು ಆ ಕ್ರೂರ ಮನಸ್ಥಿತಿಗಳನ್ನ ಹೇಗೆ ಇಟ್ಕೊಂಡಿರ್ತಾರೆ, ಈ ಒಂದು ಹಿನ್ನೆಲೆಯಲ್ಲಿ ಒಂದಷ್ಟು ಚರ್ಚೆಯನ್ನು.
ರೈಟ್. ಒಂದು ಒಳ್ಳೆ ಬ್ರಾಂಚಲ್ಲಿ PUCನಲ್ಲಿ ನಿಮಗೆ ಸೀಟ್ ಸಿಗೋ ತನಕ ಮಾತ್ರ SLC marks, ಹೌದಾ ಅಲ್ವಾ ಯೋಚನೆ. ಮೇಕ್ ಮಿನಿಮಮ್ 2 or 3. ಯಾತಕ್ಕೆ ಅಂದರೆ ಅವರವರಲ್ಲೇ ಅಡ್ಜಸ್ಟ್ಮೆಂಟ್ಸು ಅಂಡರ್ಸ್ಟ್ಯಾಂಡಿಂಗು ಆಗಿಬಿಟ್ಟಾಗ ನಿಮ್ಮ ಹತ್ರ ತನಕ ಪ್ರಾಬ್ಲಮ್ಸ್ ಬರೋದಿಲ್ಲ. ಆ ಮಕ್ಕಳಿಗೆ ತಿಳುವಳಿಕೆಯನ್ನು ಹೇಳೋದು ಶುರು ಮಾಡಿದಾಗ, ಪ್ರೀತಿಯಿಂದ ಬದಲಾವಣೆಯನ್ನು ನಾವು ಶುರು ಮಾಡಿದಾಗ they start learning it.
ನಮಸ್ತೆ ವೀಕ್ಷಕರೇ, ಇಂದಿನ ವ್ಯಕ್ತಿತ್ವ ವಿಕಸನ ಕಾರ್ಯಕ್ರಮ Samyukta Karnataka ದ ಒಂದು ಯೂಟ್ಯೂಬ್ ಚಾನಲಲ್ಲಿ ಪ್ರಾರಂಭವಾಗ್ತಾ ಇದೆ. ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾರೆ ಅಂತಾರಾಷ್ಟ್ರೀಯ ಖ್ಯಾತಿಯ ಯೋಗ ಗುರುಗಳು, ಆಧ್ಯಾತ್ಮಿಕ ಸಾಧಕರು ಆದಂಥ ಯೋಗಿ ದೇವರಾಜ್ ಗುರುಗಳು. ಅವರನ್ನು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸೋಣ. ಸ್ವಾಗತ ಗುರುಗಳೇ.
ನಮಸ್ತೆ, ಧನ್ಯವಾದಗಳು.
ಇಂದು ನಮ್ಮ ವಿದ್ಯಾರ್ಥಿಗಳು ಏನು ನಮ್ಮ ನಡುವೆ ಏನು ವಿದ್ಯಾರ್ಥಿಗಳು ಇದ್ದಾರೆ, ನಮ್ಮ ಭಾರತ ದೇಶದಲ್ಲಿ ಅತ್ಯಂತ ಹೆಚ್ಚು ಇರುವಂಥವರೇ ಯೂತ್ಸ್ ಅನ್ನೋದು ನಮಗೆ ಒಂದು ದೊಡ್ಡ ಹೆಮ್ಮೆ ಕೂಡ. ಎಲ್ಲೋ ಒಂದು ಕಡೆ ಅಪ್ಪ ಅಮ್ಮನಿಂದಲೇ ಮನೆಯೊಳಗೆ ಹೆಚ್ಚು ಕಿರುಕುಳಗಳು ನಡೆಯುತ್ತಾ ಇರೋದು, ಮತ್ತು ದೈಹಿಕ ದೌರ್ಜನ್ಯಗಳು, ಮಾನಸಿಕ ಒಂದು ಕಡೆ, ಇನ್ನೊಂದು ಕಡೆ ದೈಹಿಕ ದೌರ್ಜನ್ಯ ನಡೀತಾ ಇರೋದನ್ನ ನಾವು ಕಾಣ್ಬೋದಾಗಿದೆ. ನೀಟ್ನಲ್ಲಿ ಕಡಿಮೆ ಮಾರ್ಕ್ಸ್ ತೆಗೆದಿದ್ದಾಳೆ ನನ್ನ ಮಗಳು ಅಂತೇಳಿ ತಂದೆ ಮನಸ್ಸೋ ಹೆಚ್ಚೆ ಒಂದು ಹೆಣ್ಮಗಳನ್ನು ಥಳಿಸಿ ಆಕೆಯನ್ನು ಒಂದು ಪ್ರಾಥಮಿಕ ಚಿಕಿತ್ಸೆಯನ್ನು ಕೊಡ್ಸೋಕೆ ಕರ್ಕೊಂಡು ಹೋಗಿದೆ. ಅಂದರೆ ಅಲ್ಲಿ ಹೋದರೆ ಮತ್ತೆ ಯಾರು ಏನು ಎಲ್ಲ ಎನ್ಕ್ವೈರಿ ಆಗಿ ಪೊಲೀಸರು ಎಲ್ಲ ನಡೆಯುತ್ತೆ ಅನ್ನೋ ಒಂದು ಭಯನೂ ಇದ್ದಿರ್ಬೋದು. ಯೋಗ, ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಗೆ ಯೋಗ ಮಾಡಲಿಕ್ಕೆ ಹೊರಟೋಗಿದ್ದಾರಂತೆ. ಆ ಮಗಳು, ಹೆಣ್ಮಗಳು ಕೊನೆಗೆ ಸತ್ತು ಹೋಗಿದ್ದಾಳೆ. ಈ ಘಟನೆ ಮಹಾರಾಷ್ಟ್ರದಲ್ಲಿ 2-3 ದಿನದ ಹಿಂದೆ ನಡೆದಿದೆ. ಈ ಯೋಗ ದಿನದ ಹಿಂದೆ ದಿನಾಚರಣೆ ದಿನನೇ ನಡೆದಿದೆ ಅನ್ನುವಂಥ ಒಂದು ಘಟನೆ. ಸೊ ಇಂತಹ ಘಟನೆಗಳು ಎಲ್ಲೋ ಒಂದೊಂದು ಬೆಳಕಿಗೆ ಬರುತ್ತೆ ಗುರುಗಳೇ. ಯಾಕಂದರೆ ಬೆಳೆಸಿದವರು ಅವರೇ, ಫ್ಯಾಮಿಲಿಯವರು ಅವರೇನೆ ಅಂದಾಗ ಮುಚ್ಚಿ ಹಾಕುವಂತಹ ಹೆಚ್ಚು ಪ್ರಕರಣಗಳು ಇರ್ತವೆ. ಸೊ ಇಂಥ ಸಂದರ್ಭದಲ್ಲಿ ಆ ಹೆಣ್ಣು ಮಕ್ಕಳಿಗೆ ಹೇಗೆ ತಮ್ಮ ಬದುಕನ್ನು ರೂಪಿಸ್ಕೊಳ್ಳುವ ಸಾಧ್ಯತೆಗಳು, ಈ ಬಗ್ಗೆ ಆ ಮನಸ್ಥಿತಿಗಳನ್ನು ದೂರ ಮಾಡೋದು, ಆ ತಂದೆ ತಾಯಿಗಳು ಆ ಕ್ರೂರ ಮನಸ್ಥಿತಿಗಳನ್ನ ಹೇಗೆ ಇಟ್ಕೊಂಡಿರ್ತಾರೆ, ಈ ಒಂದು ಹಿನ್ನೆಲೆಯಲ್ಲಿ ಒಂದಷ್ಟು ಚರ್ಚೆಯನ್ನು ಮಾಡೋಣ.
ರೈಟ್. ನೋಡಿ, ಮೊಟ್ಟ ಮೊದಲನೇದಾಗಿ ನೀವು ಹೇಳಿದ್ರಿ, ಅದು ಆಗಿರೋ ದಿವಸ ಏನು?
ವಿಶ್ವ ಯೋಗ ದಿನಾಚರಣೆ.
ಇಂಟರ್ನ್ಯಾಷನಲ್ ಯೋಗ ಡೇ.
ಹೌದು ಗುರುಗಳೇ,
ಯೋಗವನ್ನು ಯಾತಕ್ಕೆ ಮಾಡಬೇಕು? ಈ ತರಹ ಒಬ್ಬ ತಂದೆ ತಾಯಿ ಇದ್ದರೆ ಯಾತಕ್ಕೆ ಮಾಡಬೇಕು?
ನಿಜ. ವಿಶ್ವಶಾಂತಿಗಾಗಿ ಯೋಗ ಅನ್ನೋದು ಜಗತ್ತಿಗೆ ಗೊತ್ತಿರುವ
ಇರಬೇಕಾದ್ರೆ ಮಕ್ಕಳಿಗೆ ಇದನ್ನು ಮಾಡುವಂಥ ಅವಶ್ಯಕತೆ ಇಲ್ಲ ಒಂದು. ಎರಡನೇದಾಗಿ, ಇವರು ಯೋಗಕ್ಕೆ ಹೋಗೋದಲ್ಲ, ಮಕ್ಕಳನ್ನು ಕರ್ಕೊಂಡು ಹೋಗಬೇಕು ಅಂತ ರೆಡಿ ಮಾಡಿಬಿಟ್ರೆ ಇನ್ನೂ ಒಳ್ಳೆಯದಾಗ್ತದೆ. ಎರಡನೇದು. ಮೂರನೇದು, ಈ ಮಾರ್ಕ್ಸ್ ಅನ್ನೋದೇನಿದೆ ನೋಡಿ, ಯಾವುದೇ ಒಂದು ಹಂತದಲ್ಲಿ ನಮಗೆ ಮೋಸ್ಟ್ ಇಂಪಾರ್ಟೆಂಟ್ ಹಂತ ಬರೋದು SLC ಮತ್ತು PUC. ಇಲ್ಲೇ ಮ್ಯಾಕ್ಸಿಮಮ್ ಆತ್ಮಹತ್ಯೆ ಆಗಲಿ ಅಥವಾ ಒಂದು ಪ್ರಾಬ್ಲಮ್ಸ್ ಆಗಲಿ ಆಗೋದು. SLC marks ನೀವೇ ನಿಧಾನಕ್ಕೆ ಯೋಚನೆ ಮಾಡಿ ಮಕ್ಕಳೇ, ನೀವಿರ್ತೀರಿ ಅಥವಾ ಪೇರೆಂಟ್ಸ್ ಇರ್ತೀರಿ, ನಿಮಗೂ ನಾನು ಹೇಳ್ತಾ ಇದ್ದೀನಿ. SLC marks ಎಲ್ಲಿವರೆಗೆ ಮುಖ್ಯ ಹೇಳಿ ನೋಡೋಣ. ಒಂದು ಒಳ್ಳೆಯ ಕಾಲೇಜಲ್ಲಿ, ಒಂದು ಒಳ್ಳೆಯ ಬ್ರಾಂಚಲ್ಲಿ PUCನಲ್ಲಿ ನಿಮಗೆ ಸೀಟ್ ಸಿಗೋ ತನಕ ಮಾತ್ರ SLC marks, ಹೌದಾ ಅಲ್ವಾ ಯೋಚನೆ ಮಾಡಿ. ಒಂದು ಸಲ PUCದು ಒಳ್ಳೆ ಮಾರ್ಕ್ಸ್ ಬರಲಿ, ಒಂದು ಒಳ್ಳೆಯ ಕಾಲೇಜ್ ಸಿಗಲಿ, ಒಂದು ಒಳ್ಳೆ ಕಾಂಬಿನೇಷನ್ ಸಿಗಲಿ ಅಂತ ಆದಮೇಲೆ SLCಗೆ ಮಾರ್ಕ್ಸಿಗೆ ಬೆಲೆನೇ ಇಲ್ಲ, ಯೋಚನೆ ಮಾಡಿ. ಎರಡನೇದು PUC. PUCನಲ್ಲಿ ಸ್ಪೆಷಲಿ ಸೆಕೆಂಡ್ ಇಯರ್ನಲ್ಲಿ ಯಾತಕ್ಕೆ ಮಾರ್ಕ್ಸ್ ಬರಬೇಕು ಅಂದರೆ ಒಂದೇ ಒಂದು ದೃಷ್ಟಿಯಿಂದ ಒಳ್ಳೆಯ ಕಾಲೇಜಲ್ಲಿ ಒಳ್ಳೆಯ ಸಬ್ಜೆಕ್ಟಲ್ಲಿ ನಾವು BE ಅಥವಾ MBBS ಅಥವಾ ಯಾವುದೋ ಒಂದು ಸಿಗಬೇಕು, ವೃತ್ತಿಪರ ಕೋರ್ಸ್ ಬೇಕು ಅನ್ನೋದು ಬಿಟ್ಟರೆ ಮತ್ತು ಸಿಕ್ಕಿದ ಮೇಲೆ PUC marks ಯಾರೂ ಕೇಳಲ್ಲ.
ವೃತ್ತಿಪರ ಕೋರ್ಸು ಒಂದು. ಹೌದು
ನೆಕ್ಸ್ಟು, ಎಲ್ಲರೂ ಕೂಡ ಪ್ರಪಂಚದಲ್ಲಿ ಇಂಜಿನಿಯರು ಡಾಕ್ಟ್ರೇ ಆಗಿಬಿಟ್ರೆ ಉಳಿದಿದ್ದಾಗೋರು ಯಾರು?
ಹೌದು
ಈ ಒಂದು ವಿಚಾರವನ್ನು ಮಕ್ಕಳ ಮೈಂಡಲ್ಲಿ ಅವರ ಪೋಷಕರು ಅಥವಾ ತಂದೆ ತಾಯಿಗಳೇ ಹಾಕಬೇಕಾಗಿದೆ. ಯಾಕೆ ಅಂತಂದರೆ ಎಷ್ಟೋ ಜನ ಡ್ರಾಪ್ಔಟ್ಸ್ ಆಗಿರೋರು ನಾವೇ ನೋಡಿದ್ದೀವಿ, ಗ್ರೇಟ್ ಸೈಂಟಿಸ್ಟ್ಗಳಾಗಿದ್ದಾರೆ, ಸೋಷಿಯಲ್ ವರ್ಕರ್ಸ್ ಆಗಿದ್ದಾರೆ, ಗ್ರೇಟ್ ಅಡ್ಮಿನಿಸ್ಟ್ರೇಟರ್ಸ್ ಆಗಿದ್ದಾರೆ.
ಹೌದು
ಎಷ್ಟೋ ಕಡೆ ನೋಡಿದ್ದೀವಿ ನಾವು, ಓದೇ ಇರೋದಿಲ್ಲ ಅವರು, ಆದರೆ they become great administrators, ministers, chief ministers ಎಲ್ಲ ಆಗಿದ್ದಾರೆ, ಗ್ರೇಟ್. ಜೊತೆಗೆ ಬಹುಶಃ ಈ ಒಂದು ಜ್ಞಾನವನ್ನು ಮಕ್ಕಳಿಗೆ ನಾವು ಪೋಷಕರ ಮೂಲಕನೇ ಹೇಳಬೇಕಾಗುತ್ತೆ.
ಹೌದು ಗುರುಗಳೇ, ಹೌದು.
ಆದರೆ ಏನಾಗಿದೆ, ನಾನು ಯಾವಾಗಲೂ ಈ ಮಾತನ್ನ ಹೇಳ್ತಾನೆ ಇರ್ತೀನಿ, single child is a problem for today's world. Single child ದಯವಿಟ್ಟು ಇಟ್ಕೋಬೇಡಿ, ಮೇಕ್ ಮಿನಿಮಮ್ 2 or 3. ಯಾತಕ್ಕೆ ಅಂದರೆ ಅವರವರಲ್ಲೇ ಅಡ್ಜಸ್ಟ್ಮೆಂಟ್ಸು ಅಂಡರ್ಸ್ಟ್ಯಾಂಡಿಂಗು ಆಗಿಬಿಟ್ಟಾಗ ನಿಮ್ಮ ಹತ್ರ ತನಕ ಪ್ರಾಬ್ಲಮ್ಸ್ ಬರೋದಿಲ್ಲ ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ. ಒಂದನೇದು. ಎರಡನೇದು, ನಾನೊಂದು ವಿಚಾರ ಇವಾಗ ಹೇಳಲೇಬೇಕು. ಅವರು ದೊಡ್ಡ ಪೋಸ್ಟಲ್ಲೇ ಇದ್ದರು ಗೌರ್ಮೆಂಟಲ್ಲಿ, ಒಬ್ಬಳೇ ಮಗಳು, ಅವರು ಎಲ್ಲ ಕೊಡಿಸ್ತಾ ಇದ್ರು, ಕೊಡಿಸಲ್ಲ ಅಂತ ಅಲ್ಲ, ಆದರೆ ಒಂದು ಸ್ಟ್ರಿಕ್ಟ್, ಆ ಸ್ಟ್ರಿಕ್ಟ್ ಅನ್ನೋದು ಯಾತಕ್ಕೆ ಅಂತ ಅಂದರೆ ಚೆನ್ನಾಗಿರಲಿ ಅಂತಾನೆ, ಆದರೆ ಆ ಮಗು ಗೊತ್ತಾಗಬೇಕಲ್ಲ ಎಲ್ಲಿವರೆಗೆ ಅಂದರೆ, ಆ ಮಗು ಒಂದು ಬಟ್ಟೆಯನ್ನು ಹಾಕ್ಕೊಂಡು ಹೊರಗಡೆ ಬಂದರೆ, ಏ ಇದು ಹಾಕೋಬೇಡ ಹೋಗು ಅದನ್ನು ಹಾಕ್ಕೊಂಡು ಬಾ ಅಂತ ವಾಪಸ್ ಕಳಿಸಿದರೆ ಆ ಮಗು ಮನಸ್ಸಿನ ಮೇಲೆ ಏನಾಗುತ್ತೆ ಅನ್ನೋದು ಗೊತ್ತಿರಲಿಲ್ಲ ಆ ಮಗುಗೆ. ಆದರೆ ಇದನ್ನು ರಿಪೀಟೆಡಾಗಿ ಅವ್ರ ತಾಯಿ ಮಾಡ್ತಾಯಿದ್ರು. ಅದನ್ನು ಮಾಡ್ತಾ ಇದ್ದಾಗ ಅಂದರೆ ಅದರಲ್ಲಿ ಅವ್ರಿಗೊಂದು ದೊಡ್ಡಸ್ಕೆ ಕೂಡ ಇತ್ತು, ಏ ನಾನು ಫುಲ್ ಕಂಟ್ರೋಲಲ್ಲಿ ಇಟ್ಟಿದ್ದೀನಿ ನನ್ನ ಮಗಳನ್ನ ಅಂತ.
ಸ್ನೇಹಿತರೆ, ಆಗಿದ್ದೇನು ಗೊತ್ತಾ? ಇದೆಲ್ಲ ಆಗಿ ಒಂದು ವಯಸ್ಸಿಗೆ ಬಂದ ಮೇಲೆ ಅವಳು ಯಾರನ್ನೋ ಪ್ರೀತಿ ಮಾಡೋಕ್ಕೆ ಶುರು ಮಾಡಿದ್ಲು. ಯಾಕೆ? ಇಲ್ಲಿ ಸ್ಟ್ರಿಕ್ಟ್ ಇರೋದ್ರಿಂದ, ಸಿಂಗಲ್ ಚೈಲ್ಡ್ ಆದ್ದರಿಂದ, ಎಲ್ಲೂ ತನ್ನ ಮನಸ್ಸಿನ ಅನಿಸಿಕೆಗಳನ್ನು ಹೇಳೋದಕ್ಕೆ ಅವಕಾಶ ಇಲ್ಲದೆ ಇರೋದ್ರಿಂದ she started loving a boy. ಮೊದಲನೇದು. ಎರಡನೇದೇನಾಯಿತು, ಅವನ ಜೊತೆ ಅಡ್ಜಸ್ಟ್ ಆಗಲಿಕ್ಕೆ ಹೋಗಿ ಅವಳದು ರ್ಯಾಂಕಿಂಗ್ ಕಡಿಮೆ ಆಯಿತು, ಎಜುಕೇಷನ್ ಡೌನ್ ಆಯಿತು, ಎರಡನೇದು. ಮೂರನೇದೇನಾಯಿತು, ಪ್ರತಿ ಸತಿ ಅವ್ರ ತಾಯಿ ಆ ಥರ ಸ್ಟ್ರಿಕ್ಟ್ ಮಾಡ್ತಾ ಇರೋದ್ರಿಂದ, ಇರು ನಾನು ತೋರಿಸ್ತೀನಿ ಒಂದು ಸಲ ನಾನೇನು ಅನ್ನೋದನ್ನು, ಯಾಕೆಂದರೆ ಅವ್ರದ್ದೇ ಮಗಳಲ್ವಾ, ಜೀನ್ಸಲ್ಲೂ DNAನಲ್ಲೂ ಬಂದಿರುತ್ತಲ್ಲ. ಅವಳೇನು ಮಾಡಿದ್ಲು, she married him also.
Without informing. Okay,
ಮದುವೆ ಮಾಡಿಕೊಂಡು ಬಂದಿದ್ದಾಳೆ, ಆದರೆ ಗೊತ್ತಿಲ್ಲ ತಾಯಿಗೆ. ಸಾಕ್ಷಿ ಹಾಕಿರೋನು ಕರ್ಕೊಂಬಂದು ಊಟ ಹಾಕಿದ್ದಾಳೆ, ಗೊತ್ತಿಲ್ಲ. ಇದಕ್ಕೆ ಕಾರಣ ಯಾರು? ಬಹುಶಃ ನೀವು ಹೇಳ್ಬೋದು ಮಗು ಅಂತ. ಅಲ್ಲ, ನನ್ನ ಪ್ರಕಾರ ತಾಯಿ ತಂದೆ. ಯಾಕೆ ಅಂತ ಅಂದರೆ, ಮೊದಲನೇದು ಸಿಂಗಲ್ ಚೈಲ್ಡ್, ಎರಡನೇದು ಹೇಳ್ತಾರೆ ನಮ್ಮಲ್ಲಿ ಹಿರಿಯರು, 16 ವರ್ಷ ಆದಮೇಲೆ treat them as a friend ಅಂತ. ಸೊ 16 ವರ್ಷ ಅಂದ್ರೇನು, ಹೆಚ್ಚು ಕಡಿಮೆ 10th.
ಹೌದು ಗುರುಗಳೇ,
ಸೊ 10th ಬರೋ ಅಷ್ಟೊತ್ತಿಗೆ you should become good friends for them. ಆವಾಗ ಏನಾಗುತ್ತೆ, ಎಲ್ಲವನ್ನೂ ಕೂಡ ಹೇಳೋಕ್ಕೆ ಶುರು ಮಾಡ್ತಾರೆ. ಅಮ್ಮ ಆ ಹುಡುಗಿ ಹಿಂಗೆ ಮಾಡಿದ್ಲು, ಈ ಹುಡುಗ ಹಿಂಗೆ ಮಾಡ್ದ, ಈ ಥರದ ಇನ್ಫಾರ್ಮೇಷನ್ ನಿಮಗೆ ಬರೋದ್ರಿಂದ you can do good counselling.
ನಿಜ.
So 16 ವರ್ಷ ಆದಮೇಲೆ ಮಕ್ಕಳನ್ನು ಫ್ರೆಂಡ್ಸ್ ಥರ ಟ್ರೀಟ್ ಮಾಡೋದನ್ನು ಕಲಿಬೇಕು. ಆಗ ಇದೆಲ್ಲ ಸಮಸ್ಯೆಗಳಾಗೋದಿಲ್ಲ. ಎರಡನೇದು ನೀವು ಹೇಳಿದ್ರಿ ಹೊಡೆದು ಬಿಡೋದು ಅಂತ. 16 ವರ್ಷ ಆದಮೇಲೆ, ಅದಕ್ಕೆ ನಾನು ಆ ಸಬ್ಜೆಕ್ಟನ್ನು ಹೇಳಿದೆ, 16 ವರ್ಷ ಆದಮೇಲೆ ಫ್ರೆಂಡ್ ಅಂತ ನೋಡೋಕೆ ನೀವು ಶುರು ಮಾಡಿದರೆ ಹೊಡೆಯೋ ಅವಶ್ಯಕತೆ ಬರೋದೇ ಇಲ್ಲ.
ಹೌದು
ಜೊತೆಗೆ ಆ ಮಕ್ಕಳಿಗೆ ತಿಳುವಳಿಕೆಯನ್ನು ಹೇಳೋದು ಶುರು ಮಾಡಿದಾಗ, ಪ್ರೀತಿಯಿಂದ ಬದಲಾವಣೆಯನ್ನು ನಾವು ಶುರು ಮಾಡಿದಾಗ they start learning it. So PUC ಮಗಳು ನೀವು ಹೇಳಿದ್ರಿ ನೀಟಲ್ಲಿ, ಫಸ್ಟ್ ಆಫ್ ಆಲ್ ಪೋಷಕರು ತಿಳ್ಕೋಬೇಕು, ಇಂಜಿನಿಯರು ಡಾಕ್ಟರ್ ಆಗೇನೆ ಏನು ಆಗಬೇಕಾಗಿಲ್ಲ.
ಹೌದು
ಈಗ ನನಗೆ ಗೊತ್ತಿರೋ ಹಾಗೆ ಒಬ್ಬರು ಸೈಂಟಿಸ್ಟ್ ಇದ್ದಾರೆ, ಅವರು BSc AG ಮಾಡಿದರು, MSc AG ಮಾಡಿದರು, PhD ಮಾಡಿದರು. ಅವರು ಇವತ್ತು ಭಾರತದಲ್ಲೇ ಫೇಮಸ್ ಸೈಂಟಿಸ್ಟ್, ಅಗ್ರಿಕಲ್ಚರಲ್ ಸೈಂಟಿಸ್ಟ್. ಏನು ಮಾಡಿದ್ದಾರೆ ಅಂತಹದ್ದು? ಸ್ನೇಹಿತರೆ, ನಿಮಗೂ ಗೊತ್ತಿರಬಹುದು, ಇವತ್ತು ನಾವೇನು ಪಪಾಯ ತಿಂತಾ ಇದ್ದೀವಿ ಭಾರತದಲ್ಲಿ, ಅವರು ಕಂಡುಹಿಡಿದಿರುವಂತಹ ಬೀಜ ಇದು. ಡಾಕ್ಟರ್ ಸುಬ್ರಹ್ಮಣಿ ಅಂತ ಹೇಳಿ, ಕಾವೇರಿ ಕನ್ಯಾ ಗುರುಕುಲ ಅಂತ ಶ್ರೀರಂಗಪಟ್ಟಣದ ಹತ್ರ ಇದೆ. Is A great scientist. ಅವರು ಬೀಜವನ್ನು ಕಂಡುಹಿಡಿದ ಮೇಲೆ different type of papayas, different size, different colours ಎಲ್ಲ ನಾವು ತಿಂತಾ ಇದ್ದೀವಿ. ಅವರು ಏನು ಡಾಕ್ಟರ್ ಆದ್ರ? ಆದರೆ ಡಾಕ್ಟ್ರೇ. ನಮಗೆ ಮನುಷ್ಯರೇ ಡಾಕ್ಟರ್ ಆಗದೆ ಹೋದರು ಪ್ಲಾಂಟ್ಸ್ ಡಾಕ್ಟರ್ ಅವರು.
ಹೌದು
ಅದರ ಜೊತೆ ಜೊತೆಗೆ ವಿಭಿನ್ನವಾದಂತಹ ಈ ವಿಚಾರಗಳನ್ನು, ತನ್ನದೇ ಆದಂತಹ ವಿಚಾರವನ್ನು ಆ ಹೆಣ್ಮಕ್ಳಿಗೆ ಕಲಿಸ್ತಾ ಇದ್ದಾರೆ. ಯಾಕೆಂದರೆ ಕನ್ಯಾ ಗುರುಕುಲ ಅದು.
ಹೌದು.
ಸೊ ಈ ವಿಚಾರವನ್ನು ತಂದೆ ತಾಯಿಗಳಿಗೆ ನಾವು ಹೇಳಬೇಕಾಗಿದೆ. ನೀವು ತಿಳ್ಕೊಂಡು ಈ ರೀತಿಯ ಜ್ಞಾನವನ್ನು ನಿಮ್ಮ ಮಕ್ಕಳಿಗೆ ಕೊಡಿ, ನಾಳೆ ಬಹಳ ದೊಡ್ಡದಾಗಿ ಆ ಮಕ್ಕಳು ಬೆಳೀತಾರೆ. ಧನ್ಯವಾದಗಳು.
ಗುರುಗಳೇ, ಅತಿಯಾದ ನಿರೀಕ್ಷೆಯನ್ನು ಕೈ ಬಿಡಬೇಕಾದ್ದು ಎಲ್ಲೋ ಒಂದು ಕಡೆ ಪಾಲಕರಿಗೆ ತುಂಬ ಅಗತ್ಯ ಇವತ್ತು ಅಂತ ಈಗ ವರ್ತಮಾನದ ವಿಷಯಗಳನ್ನ ಗಮನಿಸಿದಾಗ ಅನ್ನಿಸ್ತಾ ಇದೆ ಗುರುಗಳೇ. ಈ ಅತಿಯಾದ ನಿರೀಕ್ಷೆಗಳು, ಅವರು ನಾವು ದುಡ್ದು ಸಾಕ್ತಾ ಇದ್ದೀವಿ, ನಾವು ಖರ್ಚು ಮಾಡ್ತಾ ಇದ್ದೀವಿ, ಆಯಿತು ಮಕ್ಕಳನ್ನ ಮಾಡ್ಕೊಂಡ್ಮೇಲೆ ಇನ್ಯಾರು ಮಾಡಬೇಕಾಗುತ್ತೆ, ಅವರೇ ಮಾಡಬೇಕಾಗುತ್ತೆ. ಆದರೆ ಈ ಅತಿಯಾದ ನಿರೀಕ್ಷೆಗಳನ್ನ ಅವ್ರ ಕೈ ಬಿಡಲಿಕ್ಕೆ ತಾವೇನಾದರೂ ಸಲಹೆಯನ್ನು ಕೊಡ್ಬೋದಾ?
ರೈಟ್, ಬಹಳ ಒಳ್ಳೆ ಪ್ರಶ್ನೆ. It's a big subject, ಆದರೂ let me see.
Okay.
ನೋಡಿ, ಏನಾಗ್ತದೆ, ನಾನು ಬಡತನದಲ್ಲಿ ಬಂದಿದ್ದೀನಿ ಅಂತ ಅಂದ್ಕೊಳ್ಳಿ. ಆದರೆ ನಾನು ಡಾಕ್ಟ್ರ್ ಆಗಬೇಕು ಅಂತ ಅಂದ್ಕೊಂಡಿರ್ತೀನಿ. ನಮ್ಮ ತಂದೆ ಅವರ ಬಡತನದಿಂದ ನನ್ನನ್ನು ಡಾಕ್ಟ್ರ್ ಮಾಡಲಿಕ್ಕೆ ಆಗಿರಲ್ಲ. ಆಗ ನನ್ನ ಮನಸ್ಸಲ್ಲಿ ಏನು ಕೂರುತ್ತೆ ಅಂದರೆ, ಮೈಂಡ್ ಸೆಟ್ಟು, ನನ್ನ ಮಗನನ್ನು ಏನಾದರೂ ಮಾಡಿ ಡಾಕ್ಟ್ರನ್ನೇ ಮಾಡಬೇಕು.
ನಮ್ಮ ಮಕ್ಕಳನ್ನ ಡಾಕ್ಟರ್ ಮಾಡಬೇಕು.
ಬಹುಶಃ ಯಾಕೆ ಅಂತ ಕೇಳಿದ್ರೆ ಅವ್ರಿಗೆ ಗೊತ್ತಿರಲ್ಲ, ಬಟ್ ಮಾಡಬೇಕಪ್ಪ. ಅದಕ್ಕೆ ಮುಂಚೆ ನಾನು ಇನ್ನೂ ಒಂದು ಸಣ್ಣ ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ ನಿಮಗೆ. ಈಗ ನಾನು ಬಡತನದಿಂದ ಬಂದಿರೋದ್ರಿಂದ ನಮ್ಮಪ್ಪ ನಮ್ಮಮ್ಮ ನಂಗೆ ಚಾಕ್ಲೇಟ್ ತಿನ್ಸಿರಲ್ಲ. ಸೊ ನಾನೇನು ಯೋಚನೆ ಮಾಡ್ತೀನಿ, ನಮ್ಮ ಮಕ್ಳಿಗೆ ಚಾಕ್ಲೇಟ್ ಕೊಡಬೇಕು ಅಂತ. ಆದರೆ ಹೆವಿ ಚಾಕ್ಲೇಟ್ ಕೊಟ್ಟಾಗ ಹಲ್ಲು ಹಾಳಾಗುತ್ತೆ ಅನ್ನೋದು ಕೂಡ ನಂಗೆ ಗೊತ್ತಿರಲ್ಲ, ನಾನು ತಿನ್ನಿಸ್ತಾ ಇರ್ತೀನಿ.
ಹೌದು
ನೋಡಿ, ನನ್ನ ಮಗು ಹಲ್ಲು ಪ್ರಾಬ್ಲಮ್ ಮಾಡ್ಕೊಳೋ ಕಾರಣ ಯಾರು? ನಾನೇ, ಅಥವಾ ನನ್ನ ಅತಿಯಾದ ಪ್ರೀತಿನೇ. ಸೊ ಅದು ಏನಾಗ್ತದೆ, ಈಗ ನೆಕ್ಸ್ಟ್ ದೊಡ್ಡದಕ್ಕೆ ಬಂದಾಗ ಡಾಕ್ಟ್ರ್ ಆಗಬೇಕು ಅಂತಾಗ <clears throat> ಯಾವ ಥರ ಪ್ರೆಷರ್ ಬಿಲ್ಡಪ್ ಆಗುತ್ತೆ ಅಂದರೆ, ಹೈಸ್ಕೂಲಿಂದನೇ ಶುರು ಮಾಡಿಬಿಡ್ತಾರೆ, ನೀನು ಡಾಕ್ಟ್ರೇ ಆಗಬೇಕು, ನೀನು ಡಾಕ್ಟ್ರೇ. ನೋಡಿ, ನಾನು ಸ್ನೇಹಿತರೆ ನಿಮ್ಮೆಲ್ಲ ಪೋಷಕರಿಗೆ ಹೇಳ್ತೀನಿ, ದಯಮಾಡಿ ನಿಮ್ಮ ಅನಿಸಿಕೆಗಳನ್ನು ಅಥವಾ ಬೇರೆಯವ್ರ ಮನೆಯಲ್ಲಿ ಅವನು ಒಳ್ಳೆ ಡಾಕ್ಟ್ರ್ ಆಗಿದ್ದಾನೆ, ಇಂಜಿನಿಯರ್ ಆಗಿದ್ದಾನೆ, ಅಥವಾ ನಾನು ಆಗಬೇಕಾಗಿತ್ತು, ಯಾವುದೂ ಅಲ್ಲ. ಯಾಕೆಂದರೆ ನಿಮ್ಮ ಮಕ್ಕಳು ನಿಮ್ಮ ಮೂಲಕ ಈ ಪ್ರಪಂಚಕ್ಕೆ ಬಂದಿದ್ದರು, they are independent, they are different.
ಹೌದು.
ಯಾಕೆಂದರೆ ಅವರಿಗೆ ರೂಲ್ ಮಾಡ್ತಿರೋದು ಅವರ ಪ್ರಾರಬ್ಧ ಕರ್ಮಗಳು. ಕರ್ಮ ಥಿಯರಿ ಅವರಿಗೆ ಅಪ್ಲೈ ಮಾಡೋದು ಬೇರೆ, ಅವರು ಈ ಪ್ರಪಂಚಕ್ಕೆ ಬಂದಿರುವಂತಹ ಪರ್ಪಸ್ಸೇ ಬೇರೆ. ಸೊ ಅದಕ್ಕೋಸ್ಕರ ಅಲೋ ದೆಮ್. ಆದರೆ ಭಾರತ ದೇಶದಲ್ಲಿ ಒಂದು ಒಳ್ಳೆಯದು ಸಬ್ಜೆಕ್ಟ್ ಇದೆ, ಅಸ್ಟ್ರಾಲಜಿ ಅಂತ, which I never use to believe up to my 40 years. ಅದಾದಮೇಲೆ ನಾನೇ ಅಸ್ಟ್ರಾಲಜಿಗೆ ಹೋಗಿ 2 ವರ್ಷ 2 ಪ್ರೋಗ್ರಾಮನ್ನು ನಾನು ಮಾಡಿದೆ. ಅಸ್ಟ್ರಾಲಜಿನಲ್ಲಿ ಜ್ಯೋತಿಷ್ಯ ಪ್ರವೀಣ, ಜ್ಯೋತಿಷ್ಯ ವಿಶಾರ ಅಂತ ಮಾಡಿದಾಗ ಗೊತ್ತಾಯಿತು it's a beautiful science ಅಂತ. ದಯಮಾಡಿ ಯಾರಾದರೂ ಒಬ್ಬರು ಒಳ್ಳೆಯ ಅಸ್ಟ್ರಾಲಜರ್ ಇದ್ದರೆ, ಇವಾಗಂತೂ ಫಿಂಗರ್ ಪ್ರಿಂಟ್ಸು, ಫೇಸ್ ರೀಡಿಂಗು ಎಲ್ಲದರಲ್ಲೂ ಕೂಡ ಗೊತ್ತಾಗ್ತದೆ ನಿಮ್ಮ ಮಕ್ಕಳು ಏನಾಗ್ಬೋದು ಅಂತ. ಮೊದಲೇ ತಿಳ್ಕೊಂಡ್ಬಿಡಿ ಅವ್ರು ಏನಾಗ್ತಾರೆ ಅನ್ನೋದನ್ನು. ಈಗ ಟಾಪ್ IAS officer ಆಗ್ತಾರೆ ಅಂತ ಇದ್ದರೆ ನೀವು ಡಾಕ್ಟ್ರ್ ಯಾಕೆ ಮಾಡಿಸ್ತೀರಿ? ಅವಶ್ಯಕತೆ ಇಲ್ಲ. BA, MA, then IAS. So ಹೀಗೆ ಒಂದು ಸಲ ಚೆಕಪ್ ಮಾಡಿ ಪ್ರೊಫೆಷನಲ್ ಕನ್ಸಲ್ಟೆಂಟ್ಸಿಂದ ಅವರಿಗೆ ಯಾವುದಿದೆ ಅದಕ್ಕೆ ಕಳಿಸಿ. ಆವಾಗ ನಿಮ್ಮ ಪ್ರೆಷರ್ ಕಡಿಮೆ ಆಗುತ್ತೆ, ಅವರ ಪ್ರೆಷರು ಕಡಿಮೆ ಆಗ್ತದೆ. They can do wonders in their family, in their life itself. So this is my suggestion.
Okay, ನಿಜವಾಗ್ಲೂ ಇದು ತುಂಬ ಮುಖ್ಯವಾದಂತಹ ಒಂದು. ನನ್ನ ಸ್ನೇಹಿತರೊಬ್ಬರು ಒಬ್ಬರು ಪ್ರೊಫೆಸರು, B.Ed ಕಾಲೇಜಿನ ಒಬ್ಬರು ಪ್ರೊಫೆಸರು, ಅವ್ರ ಮಗಳು MBBSನ ಅರ್ಧಕ್ಕೆ ಬಿಟ್ಟು ಫ್ಯಾಷನ್ ಡಿಸೈನಿಂಗ್ ಓದ್ತಾ ಇದ್ದಾಳೆ ಅಂತ ಅವರ ವೈಫ್ ಹೇಳಿದಾಗ ನಾನು ಕಕ್ಕಾಬಿಕ್ಕಿಯಾಗಿ ನೋಡಿದೆ. ಯಾಕಂದರೆ ಅಲ್ಲಿ ಆಲ್ರೆಡಿ ಅವರು ಲಕ್ಷಗಟ್ಟಲೆ ಸುರಿದ್ಬಿಟ್ಟು ಅರ್ಧ ತಂದಿದ್ರು, ಅವಳು ಅದನ್ನು ಬಿಟ್ಬಿಟ್ಟು ಈಗ ಫ್ಯಾಷನ್ ಡಿಸೈನ್ ಮಾಡ್ತಾ ಇದ್ದಾಳೆ ಅಂತ ತುಂಬ ಸಂತೋಷವಾಗಿ ಹೇಳಿದ್ರು ಅವರು.
ಕರೆಕ್ಟ್.
ಯಾವುದೇ ಒಂದು ವಿರಸವಾಗಲಿ ಒಂದು ಕಹಿ ಒಂದು ಅನುಭವನೂ ಅವರು ತೋರಿಸ್ಕೊಳ್ಳಿಲ್ಲ. ನಿಜವಾಗ್ಲೂ ತುಂಬ ಗ್ರೇಟ್ ಅನ್ನಿಸ್ತು. ಯಾಕಂದರೆ ತಂದೆ ತಾಯಿ ಯಾವತ್ತೂ ಬೆನ್ನ ಹಿಂದೆ ನಿಂತಾಗ, ಮಕ್ಕಳ ಬೆನ್ನ ಹಿಂದೆ, ಹೆಣ್ಣು ಮಕ್ಕಳ ಬೆನ್ನ ಹಿಂದೆ, ಯಾರೇ ಆಗಿರಲಿ ಮಕ್ಕಳು, ಗಂಡಾಗಲಿ ಹೆಣ್ಣಾಗಲಿ, ಈ ಭೇದನೇ ಬಿಟ್ಬಿಟ್ಟು ನನ್ನ ಒಂದು ಏನು ನನ್ನ ಗೌರವ, ನನ್ನ ಘನತೆ, ನನ್ನ ಮಗು ಅನ್ನೋ ಒಂದು ವಿಚಾರವಾಗಿ ಅವ್ರು ಮುಂದೆ ಹೋದಾಗ ಖಂಡಿತ ಅವರು ಅದು ಅವ್ರಿಗಿರುತ್ತೆ. ನಾನೀಗ ಬಿಟ್ಟು ಬಂದಿರೋದನ್ನು ನಾನು ಗೆದ್ದು ತೋರಿಸ್ಬೇಕು, ನಾನೀಗ ಸೋತಿರ್ಬೋದು, ನಾನೀಗ ಫೇಲ್ ಆಗಿರ್ಬೋದು, ಅದನ್ನು ನಾನು ಗೆದ್ದು ನಾನು ತೋರಿಸ್ಬೇಕು ಅನ್ನೋ ಛಲ ಮಕ್ಳಿಗೆ ಇದ್ದೇ ಇರುತ್ತೆ. ಯಾಕಂದರೆ they are ನಿಮ್ಮ ರಕ್ತ, ನಿಮ್ಮ ಒಂದು DNA, ನಿಮ್ಮ ಒಂದು ಶಕ್ತಿಯನ್ನೇ ಅವ್ರು ಪಡ್ಕೊಂಡಿರ್ತಾರೆ. ಸೊ ನೀವು ಅದಕ್ಕೆ ಇನ್ನಷ್ಟು ಒಂದು ಅವಕಾಶ ಕೊಟ್ಟಾಗ, ಅವ್ರ ಜೊತೆಗೆ ಒಂದು ಚಿಂತನ ಮಂಥನ ಮಾಡಿದಾಗ, ಡಿಸ್ಕಸ್ ಮಾಡಿದಾಗ, ಓಪನ್ ಅಪ್ ಆದಾಗ ಖಂಡಿತ ಮಕ್ಕಳು ಇನ್ನಷ್ಟು ಸಾಧಿಸ್ತಾರೆ ಅಂತ ಗುರುಗಳ ಸಲಹೆಯನ್ನು ನೀವು ಕೇಳಿದ್ರಿ, ಅವಲೋಕನ ಮಾಡಿ. ನಿಮ್ಮ ಮಕ್ಕಳು ನಿಮ್ಮವರೇ, ಅವರು ಸಾಧಕರಾಗೋದು ನಿಮ್ಮ ಕೈಲೇ ಇದೆ ಅಂತ ಹೇಳ್ತಾ ಇಂದಿನ ವ್ಯಕ್ತಿತ್ವ ವಿಕಸನ ಮಾಲಿಕೆಯನ್ನು ಮುಗಿಸ್ತಾ ಇದ್ದೇವೆ. ದಯವಿಟ್ಟು Samyukta Karnataka ದ ಈ ಒಂದು ಸಂಚಿಕೆಯನ್ನು ತಾವೆಲ್ಲರೂ ತಮ್ಮ ಹತ್ತಿರದ ಬಂಧುಗಳಲ್ಲಿ ಹಂಚಿಕೊಳ್ಳಿ. ನಿಮ್ಮ ಕಮೆಂಟ್ಸನ್ನು ಖಂಡಿತ ನಮಗೆ ತಲುಪಿಸಿ. ಧನ್ಯವಾದಗಳು.